ಏಕಾತ ಬಿ ಖಾತ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅಂತ ನಾನು ಕರೀತಾ ಇದ್ದೀನಲ್ಲ ಯಾವ್ದಾದ್ರು ಚಾನೆಲ್ ಬನ್ನಿ ಅಂತ ಏಕಾತ ಬಿ ಖಾತ ಏನಾಗ್ತಾ ಇದೆ ದಾಖಲೆಗಳನ್ನ ಕರೆಕ್ಟ್ ಮಾಡ್ಕೊಳ್ಳಕೋಸ್ಕರ ಜನರಿಗೆ ನಾಗರಿಕರಿಗೆ ಸೌಲಭ್ಯ ಮುಂದಕ್ಕೆ ಬ್ಯಾಂಕ್ ಲೋನು ಎಲ್ಲ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ಟ್ಯಾಕ್ಸ್ ಕಟ್ಟಲಿ ಒಳ್ಳೆ ಸೌಲಭ್ಯ ಹೊಂದಿಸ್ಕೊಡ್ಬೇಕು ಅಂತ ನಾವಿದ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಅವರ ಆಸ್ತಿಗಳ ದಾಖಲೆಗಳನ್ನ ನಮ್ಮ ಆರನೇ ಗ್ಯಾರಂಟಿ ಪ್ರತಿಯೊಬ್ಬ ನಾಗರಿಕರಿಗೂ ಅವ್ರ ಆಸ್ತಿಗಳೇ ಗ್ಯಾರಂಟಿ ಮಾಡಿಕೊಡೋದೆ ನಮ್ದು ಆರನೇ ಗ್ಯಾರಂಟಿ ಆ ಕೆಲಸ ಅವ್ರ ಅವ್ರು ಹೇಳದ್ ಉತ್ತರ ಕೊಡಬಾರ ಸೊ ಮಾಡ್ತಾ ಇದೀನಿ ಎಲ್ಲನು ಇಡೀ ದೇ ರಾಜ್ಯದಲ್ಲಿ ನಾವು ಮಾಡ್ತಾ ಇರೋದ್ರ ಪ್ರಶಂಸೆ ಬಂದು ಸದ್ಯ ನಮ್ಮ ದಾಖಲೆಗಳಿಗೆ ಸಾವಿರಾರು ಜನ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಇವ್ರ ಆಸ್ತಿಗಳನ್ನೆಲ್ಲ ಸ್ಕ್ಯಾನ್ ಮಾಡಕ್ ಇವ್ರ ಕೈಲಿ ಯಾಕೆ ಈ ಖಾತಾ ಇದನ್ನೆಲ್ಲ ನಾವೇ ಮಾಡ್ಕೊಡೋ ಅಂತದ್ದು ಇದು ಆಲೋಚನೆ ಏನಿರಲಿಲ್ಲ ಈಗ ಆಯ್ತಪ್ಪ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ ಕಟ್ಟು ಅಂತ ಹೇಳಿ ಅದೆಷ್ಟು ಬೇಕು ಜಮೀನು ಎಲ್ಲಿ ಬೇಕು ಅಂತೇಳಿ ಅಕ್ವಿಷನ್ ಮಾಡೋಣ ಅವ್ರ ಹೇಳಿ ಎಲ್ಲಿ ಮಾಡ್ಲಿ ಅಂತ ರಾಮನಗರದಲ್ಲಿ ಮಾಡ್ಲಾ ಬಿಡದಿಲ್ ಮಾಡ್ಲಾ ಇಲ್ಲಾಂದ್ರೆ ಮಂಡ್ಯದಲ್ಲಿ ಮಾಡ್ಲಾ ಅವ್ರೆಲ್ಲಿ ಲಿಸ್ಟ್ ಕೊಡ್ಲಿ ಯಾವ ಇಂಥ ಜಾಗದಲ್ಲಿ ಅಕ್ವಿಷನ್ ಮಾಡಿಕೊಡಿ ಅಂತ ಅರ್ಜಿ ಆಗ್ತಲಿ ಹೇಳಿ ಯಾವ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಬರೀ ಸುಮ್ಮನೆ ಖಾಲಿ ಮಾತಾಡೋದ್ರಲ್ಲಿ ಯಾರು ಒಪ್ಪುದಿಲ್ಲ ಇದನ್ನು ಎಲ್ಲ ಬಿಡಿ ಅದೆಲ್ಲ ಪ್ರಶ್ನೆ ಇಲ್ಲ ಒಬ್ಬ ಎಮ್ ಎಲ್ ಎ ಏನ್ ಡ್ಯೂಟಿ ಮಾಡ್ಬೇಕು ಮಾಡ್ತಾ ಇದ್ದಾರೆ ನೋಡಮ್ಮ ಏನ್ ಬೇಕಾರೋ ಅದಕ್ಕೆ ಅಧಿಕಾರ ಬಂದಾಗ ಮಾಡಲಿ ಅವ್ರ ಹಣೆಲೂ ಬರೋದಿಲ್ಲ ಅವರು ಬರೋದಿಲ್ಲ ಇದೇನಿದೆ ಮುಂದುವರಿತದೆ ಈಗ ಎಲೆಕ್ಷನ್ ಇಲ್ಲಲ್ಲ ಅಂತ ಡಿಕ್ಲೇರ್ ಮಾಡ್ಲಿ ಸಾಕು ನೋಡೋಣ ಈಗ ಎಲೆಕ್ಷನ್ ಮಾಡ್ತೀವಲ್ಲ ಫೆಬ್ರವರಿಗೆ ನಾನ್ ಬೇಡ ನಾನು ಹೆಂಗು ಡಿಸಾಲ್ವ್ ಮಾಡ್ತೀನಿ ಅಂತ ನಿಲ್ಲದ್ ನಿಲ್ ನಿಲ್ದೇ ಇರಲಿ ನೋಡೋಣ ಎಲ್ಲ ರೆಡಿ ಆಯ್ತಾವ್ರೆ ಅವ್ರು ಕಾರ್ಯಕರ್ತರೆಲ್ಲ ನಿಂತ್ಕೊಳ್ಳಿ